ದುಲ್ಕರ್ ಸಲ್ಮಾನ್, ಮೃಣಾಲ್ ಠಾಕೂರ್, ರಶ್ಮಿಕಾ ಮಂದಣ್ಣ ನಟನೆಯ sita ramam ಸಿನಿಮಾ ರಿಲೀಸ್ ಆಗಿ ಒಳ್ಳೆಯ ಪ್ರತಿಕ್ರಿಯೆ ಪಡೆದುಕೊಂಡಿದೆ. ತೆಲುಗಿನ ವೈಜಯಂತಿ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಅಶ್ವಿನಿ ದತ್ ನಿರ್ಮಾಣ ಮಾಡಿರುವ sita ramam ಸಿನಿಮಾವನ್ನು hanu raghavapudi ನಿರ್ದೇಶಿಸಿದ್ದಾರೆ. ಚಿತ್ರದ ತಾರಾಗಣ ನಟನೆಯಲ್ಲಿ ಹಾಗೂ ಚಿತ್ರತಂಡ ಮೇಕಿಂಗ್ನಲ್ಲಿ ಗೆದ್ದಿದೆ. ಈ ಚಿತ್ರದಲ್ಲಿ ಬರುವ ಸೀತಾ ಮತ್ತು ರಾಮನ ಪಾತ್ರಗಳ ಪ್ರೇಮಕತೆಯನ್ನು ಅದ್ಭುತವಾಗಿ ನಿರೂಪಣೆ ಮಾಡುವ ರಶ್ಮಿಕಾ ಮಂದಣ್ಣ ತಮ್ಮ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಸಿನಿಮಾದಲ್ಲಿ ದುಲ್ಕರ್ ಸಲ್ಮಾನ್ ಅವರು ಲೆಫ್ಟಿನೆಂಟ್ ರಾಮನ ಪಾತ್ರದಲ್ಲಿ ಕಾಣಿಸಿಕೊಂಡರೆ, ಮೃಣಾಲ್ ರವರು ನೋರ್ ಜಹಾ ಮತ್ತು ಸೀತಾ ಪಾತ್ರವನ್ನು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ದುಲ್ಕರ್, ಮೃಣಾಲ್ ನಡುವಿನ ಕೆಮಿಸ್ಟ್ರಿ ವೀಕ್ಷಕರಿಗೆ ತಾಜಾತನ ಫೀಲ್ ನೀಡುತ್ತದೆ. ನಟ ರಾಮ ಒಬ್ಬ ಅನಾಥ, ಕಥಾನಾಯಕನಿಗೆ ಸೀತಾ ಎಂಬ ನಾಯಕಿಯಿಂದ ಶುರುವಾತಿನಲ್ಲಿಯೇ ಪ್ರೇಮ ಪತ್ರಗಳು ಬರ್ತಾ ಇರುತ್ತೆ. ಕೊನೆಗೂ ಕೆಲವು ದಿನಗಳಾದ ಮೇಲೆ ಅವಳನ್ನ ಹುಡುಕಿ ಒಂದಾಗ್ತಾನೆ. ಇದರ ಮಧ್ಯೆ ಆಫ್ರಿನ್ ಅಂದ್ರೆ ರಶ್ಮಿಕರವರು 20 ವರ್ಷದ ಹಳೆಯ ಕಾಗದ ಪತ್ರದ ನಿರೂಪಣೆ ಹಾಗೂ ಕೆಲವು ಬಾರ್ಡರ್ನಲ್ಲಿ ನಡೆಯುವ ಸನ್ನಿವೇಶಗಳು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಅಚಾನಕ್ಕಾಗಿ ರಾಮ ಯುದ್ಧ ಭೂಮಿಗೆ ಹೋಗ್ತಾನೆ. ರಾಮ ವಾಪಸ್ಸು ಬರ್ತಾನೋ ಇಲ್ಲವೋ ಅನ್ನೋದೇ ಕತೆಯ ಗುಟ್ಟು. ಸೀತಾ ಅಲಿಯಾಸ ನೂರ್ಜಹಾ ಪ್ರೇಮ ಪತ್ರ ಬರ್ದಿದ್ದು ಯಾಕೆ? ಆಫ್ರಿನ್ ಹತ್ರ ಇದ್ದ ಪತ್ರದ ಮಹತ್ವ ಏನು? ಆಫ್ರಿನ್ ಯಾರು? ಇದೆಲ್ಲವೂ ಕೂಡ ನಿರ್ದೇಶಕರು ತುಂಬಾ ಚೆನ್ನಾಗಿ ಪರದೆಯ ಮೇಲೆ ತೋರಿಸಿದ್ದಾರೆ. ದುಲ್ಕರ್ ನಟನೆ ಚೆನ್ನಾಗಿದೆ, ಸಂಗೀತ ಅದ್ಭುತವಾಗಿದೆ, ಸಂಭಾಷಣೆ ತುಂಬಾ ಚೆನ್ನಾಗಿದೆ. ಸೀತಾರಾಮನಂತಹ ಲವ್ ಸ್ಟೋರಿ ನೋಡಿದರೆ ನಿಮ್ಮ ಹೃದಯ ತುಂಬಿ ಬರುವುದೆಂದು ಸಿನಿಮಾ ನೋಡಿದವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದು ನಿಜ.